ಚಿಕ್ಕಮಗಳೂರು ತಾಲೂಕು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕುವೆಂಪು ಕಲಾಮಂದಿರದಲ್ಲಿ ನಡೆಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಖಜಾಂಚಿ ಡಾಕ್ಟರ್ ಪಟೇಲ್ ಪಾಂಡು ಸಮ್ಮೇಳನವನ್ನು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಎಚ್.ಡಿ. ತಮ್ಮಯ್ಯ, ಕನ್ನಡಿಗರು ಮಾತೃಭಾಷೆಯ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳಬೇಕು, ನಾಡು ನುಡಿ ನೆಲ ಜಲದ ರಕ್ಷಣೆಗಾಗಿ ಕಂಕಣಬದ್ಧರಾಗಬೇಕು ಎಂದು ಕರೆ ನೀಡಿದರು. ಸಮ್ಮೇಳನದ ವಿಶೇಷ ಸಂಚಿಕೆಯನ್ನು ಸಮಾರಂಭದಲ್ಲಿ ಬಿಡುಗಡೆಗೊಳಿಸಲಾಯಿತು. ಮಾಜಿ ಸಚಿವ ಸಗೀರ್ ಅಹಮದ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಸುರೇಶ್ ಶ್ರೀನಿವಾಸ್, ಸಮ್ಮೇಳನಾಧ್ಯಕ್ಷ ಸಾಹಿತಿ ಡಾಕ್ಟರ್ ಬೆಳವಾಡಿ ಮಂಜುನಾಥ್, ನಗರಸಭೆ ಅಧ್ಯಕ್ಷ ಸುಜಾತ ಶಿವಕುಮಾರ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ದೇವೇಂದ್ರ, ಕಿರುತೆರೆ ನಟಿ ಗಾನವಿ ಉಪಸ್ಥಿತರಿದ್ದರು. ಸಮ್ಮೇಳನಕ್ಕೆ ಮುನ್ನ ತಾಲೂಕು ಕಚೇರಿ ಆವರಣದಿಂದ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ವಿವಿಧ ಕಲಾತಂಡಗಳ ನಡುವೆ ವೈಭವದಿಂದ ಜರುಗಿತು.
ಗೌರವವನ್ನು ನೀಡುವಂಥ ರೈತ ಗೀತೆಯನ್ನು JVS ಪ್ರೌಢಶಾಲೆ ವಿದ್ಯಾರ್ಥಿಗಳು ಹಾಡಬೇಕಾಗಿ.
ಹೊತ್ತಿತು ಹೊತ್ತಿತು ಕನ್ನಡದ ದೀಪ, ಮುಗಿಯಿತು ಮುಗಿಯಿತು ಶತಮಾನಗಳ ಶಾಪ. ಕುಗ್ಗಿಸುವಂತೆ ದೇದೀಪ್ಯಮಾನ ಹರ್ಷ ಉಕ್ಕಿಸುವ.
ಆದರೆ ಇವತ್ತಿನ ಹೆಮ್ಮೆ ಆಗ್ತಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ನೋಡಿ, ಇವತ್ತು ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ನಮ್ಮ ಸುಧೀರು ಅವರೆಲ್ಲ ಬೇರೆ ಬೇರೆ ತಂಡಗಳಲ್ಲಿ ಆಡಿದ್ರು ಇವತ್ತು ಅವರೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಕನ್ನಡದ ಪರ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ಈ ಒಗ್ಗಟ್ಟು ಎಲ್ಲರಲ್ಲೂ ಎಲ್ಲ ರೀತಿಯಲ್ಲೂ ಬರಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಈ ಇವತ್ತು ಸಂಖ್ಯೆ ಕಡಿಮೆ ಇರ್ಬೋದು, ಕಾರಣಗಳಿಂದ ಬೇರೆ ಕಾರಣಗಳಿಂದ ಕಡಿಮೆ ಇರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ಆಸಕ್ತಿನ ಕನ್ನಡ ಪರ ವಹಿಸಲಿಲ್ಲ ಅಂತ ಹೇಳಿದ್ರೆ, ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿನ ಕೈಗೆತ್ತಿಕೊಂಡರೆ ಇದ್ದಿದ್ರೆ ಇವತ್ತು ನಮ್ಮ ರಾಜ್ಯದ ತಲೆಭಾಗ ಅಂತ ಏನು ಹೇಳ್ತೀವಿ ಬೆಳಗಾಮು, ಇವತ್ತು ಅದು ನಮ್ಮ ಕೈಲಿ ಇರ್ತಾ ಇರಲಿಲ್ಲ. ಆ ಗೋಕಾಕ್ ಚಳುವಳಿ ಮಾಡದೇ ಇದ್ರೆ, ಆ ಚಳುವಳಿಯ ಪರ ಹೋರಾಟ ಮಾಡಿದ್ರಿಂದನೇ ಇವತ್ತು ಗೋಕಾಕು ಮತ್ತು ಬೆಳಗಾಮು ನಮ್ಮ ರಾಜ್ಯದ ತಲೆಗಳಾಗಿ ಉಳಿದಿದೆ ಇವತ್ತು. ಯಾಕೆ ಅಂದ್ರೆ ಹೇಳಿದ್ರೆ ಹೋರಾಟ ಇಲ್ಲ ಅಂತ ಹೇಳಿದ್ರೆ ಯಾವುದು ಆಗಲ್ಲ. ಇವತ್ತು ಬೆಂಗಳೂರಿನಲ್ಲಿ ಹೋದರೆ, ಯಾವ್ದಾರ ಹೋಟೆಲ್ಲಿಗೆ ಹೋದರೆ ನಾವು ಕನ್ನಡದಲ್ಲಿ ಹೇಳಿರೋ ಅವ್ರಿಗೇನು ಅರ್ಥನೇ ಆಗಲ್ಲ. ಯಾಕೆಂದರೆ ಕನ್ನಡಿಗರಲ್ಲಿ ಯಾರೂ ಇರೋದಿಲ್ಲ ಹೋಟೆಲ್ನಲ್ಲಿ. ಅಂಥ ಸಂದರ್ಭ ಬಂದಿದೆ. ಈಗ ಕನ್ನಡಿಗರು ಕನ್ನಡಿಗರ ರಾಜ್ಯದಲ್ಲಿ ಹುಟ್ಟಿ ನಾವು ಎಲ್ಲ ಅಂಗಡಿಯ ನಾಮಫಲಕಗಳು ಕಡ್ಡಾಯವಾಗಿ ಕನ್ನಡದಲ್ಲಿ ಹಾಕಿ ಅಂತ ಕೇಳೋಂಥ ಪರಿಸ್ಥಿತಿ ಬಂದಿದೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಕಿತ್ತಾಕ್ತಾರೆ. ಅದನ್ನು ಬೇರೆ ರಾಜ್ಯಗಳಲ್ಲಿ ಅವರಿಗಿರ್ತಕ್ಕಂಥ ಮಾತೃಭಾಷಾ ಪ್ರೇಮಕ್ಕೆ ನೋಡಿದಾಗ ನಮ್ಮ ರಾಜ್ಯದಲ್ಲೂ ಅದೇ ರೀತಿ ಮಾತೃ ಪ್ರೇಮ, ಮಾತೃ ಭಾಷೆ ಬರಬೇಕು. ಇಲ್ಲದೇ ಇದ್ದರೆ ನಾವು ಎಲ್ಲೇ ಹುಟ್ಟಲಿ ಎಲ್ಲೇ ಬೆಳೀಲಿ ನಮ್ಮೂರು ಅನ್ನೋದನ್ನು ನಾವು ಮರೆಯೋಕ್ಕಾಗಲ್ಲ. ನಾನು ಕಳೆದ ತಿಂಗಳು ಸರ್ಕಾರದ ಕಡೆಯಿಂದ ಏನು ಅಮೇರಿಕದಲ್ಲಿ ನಡೆದಂಥ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಭಾಗವಹಿಸಿದ್ದೆ. ಅಲ್ಲಿ ಭಾಗವಹಿಸಿದಾಗ ಅಲ್ಲಿ ನೋಡಿದಾಗ ಇಲ್ಲಿ ನೋಡಿದಾಗ ಬೇಸರ ಆಗ್ತದೆ. ನೋಡಿ, ಇಲ್ಲಿ ಹುಟ್ಟಿ ಅಮೇರಿಕದಲ್ಲಿ ಹೋಗಿ ಬೆಳೀತಾ ಇರ್ತಕ್ಕಂಥವರಿಗೆ ಕನ್ನಡದ ಬಗ್ಗೆ ಹೆಚ್ಚು ಆಸಕ್ತಿ ಪ್ರೇಮ ಬಂದಿದೆ. ಇಲ್ಲಿ ದಿನ ಬೆಳಿಗ್ಗೆ ನಾವು ಹುಟ್ಟಿ ಬೆಳಗಿದ್ದು ಬಾಳ್ತಾ ಇರೋರಿಗೆ ನಮಗೆ ಹೆಚ್ಚು ಕನ್ನಡದ ಬಗ್ಗೆ ಆಸಕ್ತಿ ಕಡಿಮೆ ಆಗಿದೆ. ಹಿರಿಯರಾದ ಗಿರಿಜಾಶಂಕರ್ ಅವರು ನಮ್ಮ ಇಲ್ಲೇ ಕೂತಿದ್ದಾರೆ. ಅವರು ಇದನ್ನು ಎಷ್ಟೋ ಕಡೆ ಆರ್ಟಿಕಲ್ ಮಾಡ್ತಾರೆ, ಅವರ ಭಾಷಣದಲ್ಲಿ ಹೇಳ್ತಾರೆ. ಇದೇ ವೇದಿಕೆಯಲ್ಲಿ ಗಿರಿಜಾಶಂಕರ್ ಅವರಿಗೆ ಸನ್ಮಾನ ಮಾಡಿದ ಕಾರ್ಯಕ್ರಮದಲ್ಲಿ ಅಲ್ಲಿಯ ಒಬ್ಬರು ಕಾರ್ಯದರ್ಶಿಯಾದ ಸೌಮ್ಯ ಅನ್ನೋರು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ಆಡಿದ್ರು. ಅವರು ಬಹುಶಃ ನಾವು ಹೋದಾಗ ಎಷ್ಟು ಸಂತೋಷ ಪಟ್ಟರು ಅಂತ ಹೇಳಿದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗೋರ್ಗೂ ಬಿಡಲಿಲ್ಲ ಸರ್. ಅಷ್ಟು ಅವರಿಗೆ ನಮ್ಮ ಇಲ್ಲಿಂದ ಬಂದಿದ್ದೀವಿ ಅನ್ನೋ ಅಭಿಮಾನ ಕನ್ನಡಿಗರು ಅಂತೇಳಿ ದೊಡೆಯರೆ. ಆದರೆ ಇಲ್ಲಿ ನಾವು ಹುಟ್ಟಿ ಬೆಳೆದಿರ್ತಕ್ಕಂಥವ್ರಿಗೆ ನಮಗೆ ಇನ್ನೂ ಹೆಚ್ಚು ಅಭಿಮಾನ ಇರಬೇಕು. ಏನಾಗಿದೆ ನಮಗೆ, ನಾವು ಎಲ್ಲೂ ಬೇರೆ ಭಾಷೆ ಬಗ್ಗೆ ತಾತ್ಸಾರವನ್ನು ವ್ಯಕ್ತಪಡಿಸ್ತಾ ಇಲ್ಲ. ನಾವು ನಮಗೆ ಹಿಂದಿ ಇಂಗ್ಲೀಷ್ ಅವಶ್ಯಕತೆ ಇದೆ, ಇಂಗ್ಲೀಷ್ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಹೊರದೇಶಗಳಿಗೆ ಹೋದರೆ ಬದುಕಲಿಕ್ಕೆ ಓದಲಿಕ್ಕೆ ಇಂಗ್ಲೀಷ್ ಅವಶ್ಯಕತೆ ಇದೆ. ಆದರೆ ಮೊದಲು ನಮ್ಮ ಮಾತೃಭಾಷೆಯನ್ನು ನಾವು ಬಿಟ್ಕೊಡಬಾರ್ದು. ಮಾತೃಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟು ನಂತರ ನಾವು ಬೇರೆ ಭಾಷೆ ಕಲಿಯೋ ಪ್ರಯತ್ನ ಮಾಡಬೇಕು. ಈಗ ನೀವು ಮೊನ್ನೆ ಟಿವಿನಲ್ಲಿ ತುಂಬ ಜನ ನೋಡಿದಿರಿ, ನಮ್ಮದಲ್ಲಿ ಅಲ್ಲೂ ಹೇಳಿದರು, ಅವರು ಚೆನ್ನಾಗಿ ಹೇಳ್ತಾರೆ. ಇಲ್ಲಿ ಹುಟ್ಟೋ ಮಕ್ಕಳಿಗೆ ABCD ಕಲಿಯೋ ಆಸೆ, ಅಲ್ಲಿ ಹುಟ್ಟೋ ಮಕ್ಕಳಿಗೆ ಅಲ್ಲಿರೋರಿಗೆ ಕನ್ನಡ ಕಲಿಸೋ ಆಸೆ ಅಂತ. ಏನು ಹೇಳಿ, ಅಲ್ಲಿ ಹುಟ್ಟೋ ಮಕ್ಕಳಿಗೆ ಅವರು ಕಷ್ಟಪಟ್ಟು ಕನ್ನಡ ಕಲಿಸ್ತಾರೆ, ಇಲ್ಲಿ ಹುಟ್ಟೋ ಮಕ್ಕಳಿಗೆ ನಾವು ಕಷ್ಟಪಟ್ಟು ABCD English ಕಲಿಸೋಂಥ ವ್ಯಾಮೋಹ. ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ ಬೇಕು, ಆದರೆ ನಮ್ಮ ಮಾತೃಭಾಷೆ ಬಹುಶಃ ಪ್ರಪಂಚದಲ್ಲಿ ನಾನು ನೋಡಿದಂತೆ ಒಂದು 8-10 ದೇಶಕ್ಕೆ ಹೋಗಿ ಬಂದಿದ್ದೇನೆ. ಹೋಗಿ ಬಂದಿದ್ರು ಸಹ ಎಷ್ಟೇ ವಿದೇಶಗಳನ್ನು ನೋಡಿ ಹೋದ್ರೂ ವಿದೇಶಗಳು ನೋಡಲಿಕ್ಕೆ ಮಾತ್ರ, ಬದುಕಲಿಕ್ಕೆ ಬಾಳಲಿಕ್ಕೆ ಅದು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮೂರು ಮಾತ್ರ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ 2 ದಿವಸ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭ ಹಾರೈಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಸಂಜೆ 5 ಗಂಟೆಗೆ ಸಮಾವೇಶ ಸಮಾರೋಪಗೊಳ್ಳಬೇಕೆಂದು.